ಅದು ಹೋದ್ವಿ ಅಲ್ಲಿ ಕೋರ್ಟಿಗೆ, ಅಲ್ಲಿ ಇದ್ದ ನಾವು ಬರಕ್ಕೆ ಹೋಗುವಾಗಲೇ ಬಂದಿದ್ದ ಅವನು. ಆ, ಎಂತ ಮಾತಾಡ್ಲಿಕ್ಕೆ ಎಂತ ಬರ್ಲಿಲ್ಲ, ಅವರಷ್ಟಕ್ಕಿದ್ದ, ಅಂದ್ರೆ ಮುಖ ಸಹ ನೋಡ್ಲಿಕ್ಕೆ ಬರ್ಲಿಲ್ಲ ಅವನು. ಅದೇ ಎನ್ಸಿದೆ, ಅಂದ್ರೆ ಇಷ್ಟು ಟೈಮ್ ನಾವು ಮೀಟ್ ಆಗ್ಲಿಕ್ಕೆ ಬರ್ಲಿಲ್ಲ, ಅಂದ್ರೆ ಈ ಟೈಮ್ ಅಲ್ಲಾದ್ರೂ ಒಂದು ಮಗು ನೋಡ್ಲಿಕ್ಕೆ ಬರುವಾರ ಅಂತ ನಾನು ಥಿಂಕ್ ಮಾಡಿದ್ದೆ.
ಓಕೆ.
ಬರ್ಲಿಲ್ಲ. ಅವನ ಅಪ್ಪ ಸಹ ಇದ್ರಲ್ಲಿ, ಅವರು ಅಂದ್ರೆ ನಮ್ಮ ನಮ್ಮ ಮುಂದೆನೆ ಬರ್ಲಿಲ್ಲ, ಅವರು ಅಡಗಿ ಕೂತಿದ್ರಲ್ಲಿ ಹೊರಗೆ, ಹೊರಗಿಂದಲೇ ನೋಡ್ತಾನೆ ಇದ್ರು.
ಓಕೆ.
ಅಂದ್ರೆ ನಾ ಬಂದಿಲ್ಲ, ನಾ ಮಾತಾಡಿಸ್ತೇನೆ ಅಂತ ಆಗಿರ್ಬೋದು ಅದಕ್ಕೆ. ಅಂದ್ರೆ ಅವನಾಗಿ ಮಾತಾಡ್ಲಿಕ್ಕೆ ಬರುವ ಅಂತ ನೆನ್ಸಿದೆ, ಅಂದ್ರೆ ಅವರಾಗಿ ಮಾತಾಡ್ಲಿಕ್ಕೆ ಬರದಿದ್ರೆ ಮತ್ತೆ ನಾವೆಂತ ಮಾಡ್ಲಿಕ್ಕೆ ಆಗ್ತದೆ?
ಹ್ಮ್. ಹೌದು.
ನಾನಾಗಿ ಹೋಗಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ಆ ಮಗು ಅಷ್ಟು ಕಿರ್ಚುವಾಗಾದ್ರೂ ಅವ್ರಿಗೆ ಆಗ್ಬೇಕಿತ್ತು, ಡಿ ಎನ್ ಎ ಟೆಸ್ಟ್ ಎಲ್ಲ ಬೇಡ ಇತ್ತು, ಅವನಿಗೆ ಗೊತ್ತುಂಟಲ್ಲ ಅವನದೇ ಅಂತ. ಅಷ್ಟು ಮಗುವಿಗೆ ನೋವಾಗುವಾಗಾದ್ರೂ ಅವ್ರಿಗೆ ಗೊತ್ತಾಗ್ಬೇಕಿತ್ತು. ಅಷ್ಟು ಸಹ ಆದ ನಂತರ ಗೊತ್ತಾಗುದಿಲ್ಲ ಹೇಳಿದ್ರೆ ಮತ್ತೆ ನಾನಾಗಿ ಹೋಗಿ ಮಾತಾಡಿ ಪ್ರಯೋಜನ ಅಂತ. ಅವನ ಅಪ್ಪ ಮತ್ತೆ ಅವರ ಅಣ್ಣ ಬಂದಿದ್ರು, ನೋಡಿದ್ದೆ.
ಹ್ಮ್.
ಅವರು ಒಮ್ಮೆ ಒಳಗಿದ್ರು, ಮತ್ತೆ ಅಲ್ಲಿ ಹೊರಗೆಯಿಂದ ನೋಡ್ತಿದ್ರು ಅವರು, ಮತ್ತೆ ಸಿಗ್ಲಿಲ್ಲ ನನ್ಗೆ. ನನ್ ಕಾನ್ಫಿಡೆನ್ಸ್ ಇದ್ದಲ್ಲ, hundred percent two hundred percent sure ಇದ್ದೆ ಅನ್ನೋದು ಅವನದೇ ಅಂತ. ಅದಕ್ಕೆ ನಾನು ಅಷ್ಟು ಈಸಿಯಾಗಿ ಒಪ್ಪಿಕೊಂಡೆ.
ಹ್ಮ್.
ಇಲ್ಲ ನಾನು ಡಿ ಎನ್ ಎ ಟೆಸ್ಟ್ಗೆ ಹೋಗ್ತಾನೆ ಇಲ್ಲ, ಯಾಕಂದ್ರೆ ಇಷ್ಟು ಸಣ್ಣ ಮಗುಗೆ ಅವ್ರು ಹೇಳಿದ ಲೆಕ್ಕದಲ್ಲಿ ಮೂರ್ ತಿಂಗಳಾಗ್ಬೇಕಂತ, ಆದ್ರೆ ಈಗ ಒಂದೂವರೆ ತಿಂಗಳಲ್ಲಿ ಡಿ ಎನ್ ಎ ಟೆಸ್ಟ್ ಮಾಡಿದ್ದಾರೆ ಅವರು.
ಹೌದು ಹೌದು.
ಎಲ್ಲರೂ ಹೇಳಿದ್ರು ನೀವು ಡಿಲೇ ಮಾಡ್ಲಿಕ್ಕೆ ನೋಡಿ ಅಂತ, ಅದನ್ನ ನಾವು ಮಾಡ್ಲಿಲ್ಲ, ಯಾಕಂದ್ರೆ ನಮ್ಗೆ ಗೊತ್ತುಂಟಲ್ಲ ಸತ್ಯ ಅಂತ ಅಂತ. ಅದಕ್ಕೆ ನಾವು ಅಷ್ಟು ಬೇಗ ಒಪ್ಪಿಕೊಂಡ್ವಿ ಮಾಡಿ ಅಂತ ಹೇಳಿ.
ಹ್ಮ್.
ಗೊತ್ತಾಗ್ತದೆ, ಯಾಕೆಂದ್ರೆ ಎಲ್ಲರ ಮನೆಗೆ ಬರುವಾಗ ನನ್ನ ಹತ್ರ ಕೇಳುದದೇ, ನಿಮ್ಗೆ ಕನ್ಫರ್ಮ್ ಉಂಟು ಅವನೇ ಅಂತ, ಇಲ್ಲ ನಿಂಗೆ ಮೂರ್ನಾಲ್ಕು ಜನ ಉಂಟಂತ ಅವನು ಹೇಳಿದ್ದಾನೆ, ನಿಮ್ಗೆ ಕನ್ಫರ್ಮ್ ಅವನಂತ ಎಲ್ಲ ನನ್ನ ಹತ್ರ ಬಂದು ಕೇಳುದದೇ.
ಹ್ಮ್.
ಈಗ ಒಂದು ಡಿ ಎನ್ ಎ ಟೆಸ್ಟ್ ಅದು ಎಲ್ಲರಿಗೂ ಗೊತ್ತಾಗ್ತದೆ ಅಲ್ಲ ಅವನದೇ ಅಂತ, ನಂಗೆ ಅದನ್ನು ವಾಪಸ್ ಆನ್ಸರ್ ಮಾಡ್ಬೇಕಂತಿಲ್ಲ.
ಓಕೆ.
ಟೆಸ್ಟ್ ಪಾಸಿಟಿವ್ ಅಂತ ಹೇಳುವಾಗ ಅವನೇ ಬಂದ, ಅವನಿಗೆ ಗೊತ್ತಿತ್ತು ಅವನದೇ ಅಂತ ಹೇಳಿ, ಅದಕ್ಕೆ ಅವನೇ ಬಂದು ಕರ್ಕೊಂಡೋಗಿ ನಮ್ಮನ ಹತ್ರ ಹೀಗೆ ಅಂತ ಹೇಳಿದ.
ಓಕೆ.
ಅವನೇ ಬಂದು Mangaluru ತನಕ ಇದಕ್ಕೆಲ್ಲ ಬಂದ ಟೆಸ್ಟ್ ಮಾಡ್ಲಿಕ್ಕೆಲ್ಲ. ಅಷ್ಟು ತನಕ ಅವನಿಗೆ ಕನ್ಫರ್ಮ್ ಇತ್ತು, ಯಾಕೆ ನಾನು ಈಗ ಸಹ ಕನ್ಫರ್ಮ್ ಇರ್ಬೋದು ಅವನಿಗೆ ಅವನದೇ ಅಂತ.
ಹ್ಮ್. ಹ್ಮ್.
ಮೇ ಬಿ
ಈಗ ಯಾವಾಗ Arrest ಆಯ್ತು ಆಮೇಲೆ ಉಲ್ಟಾ ಹೊಡೆದಿತ್ತಾ?
ಉಲ್ಟಾ ಹೊರಟ. ಅದಕ್ಕಿಂತ ಮುಂಚೆನೆ ಅಂದ್ರೆ ಮನೆಗೆ ಬಂದಿದ್ರಲ್ಲ ಮಾತಾಡ್ಲಿಕ್ಕೆ ಅವರ ಪೇರೆಂಟ್ಸ್ ಒಟ್ಟಿಗೆ, ಆಗಲೇ ಅಂದ್ರೆ ಫುಲ್ ಚೇಂಜ್ ಆದ, ನನ್ನ ಮಗು ಅಲ್ಲ ಅಂತ.
ಎಸ್.
ಯಾಕೆಂದ್ರೆ ಅವರಿಗೆ ಡೌಟ್ ಅಂತ ಹೇಳಿದ್ರೆ ಟೈಮ್ಸ್ ಟೈಮ್ ಹೇಗೆ ಅದು ಸೆವೆನ್ ಅಂಡ್ ಹಾಫ್ ಮಂತ್ ಆಯ್ತು, ಸಿಕ್ಸ್ ನಾವು ಹೇಳಿದ್ದು ಸಿಕ್ಸ್ ಅಂತ ಹೇಳಿ, ಅದೇಗೆ ಸೆವೆನ್ ಅಂಡ್ ಹಾಫ್ ಆಯ್ತು, ಅಷ್ಟು ಬೇಗ ನಾನು ಹೇಗೆ ಡೆಲಿವರಿ ಆದಂತ ಅದನ್ನೇ ಅವರು ಅಷ್ಟು ಕನ್ಫರ್ಮ್ ಅಲ್ಲಿ ಇಟ್ಕೊಂಡು ಕೂತಿದ್ದಾರೆ.
ಹ್ಮ್.
ಈಗ ಸ್ಟಾರ್ಟಿಂಗ್ ಅಲ್ಲಿ ಆದ್ರೆ ಅಷ್ಟು ಸರಿ ಇರ್ಲಿಕ್ಕಿಲ್ಲ. ಅದೀಗ ನಾವು ಏಳು ವರ್ಷದಿಂದ ಒಟ್ಟಿಗಿರುವಾಗ ಅವನಿಗೆ ಒಂದು ಮಗು ಮುಖ ನೋಡಿ ಆದ್ರೂ ಅವನಿಗೆ ಸರಿ ಆಗ್ಬೋದು ಅಂತ ನಾನ್ ಥಿಂಕ್ ಮಾಡಿದ್ದೇನೆ.
ಹ್ಮ್. ಓಕೆ.
ಈಗ ಸ್ಟಾರ್ಟಿಂಗ್ ಹೋದ ಕೂಡಲೇ ಅವ್ನು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ನಂಗೆ ಧೈರ್ಯ ಇಲ್ಲ.
ಹ್ಮ್.
ಆದ್ರೆ ನಾವು ಇಷ್ಟು ವರ್ಷ ಏಳು ವರ್ಷ ಅಷ್ಟು ಒಟ್ಟಿಗೆ ಇದ್ದವರು, ಅವನಿಗೆ ಅದು ಫೀಲಿಂಗ್ಸ್ ಇದ್ದೇ ಇರ್ತದಲ್ಲ, ಎಷ್ಟಾದ್ರೂ ಅದು ವಾಪಸ್ ಬಂದೇ ಬರ್ತದೆ. ಮನೆಯಲ್ಲಿ ಎಲ್ಲ ಬೇರೆ ಹೊರಗಿಂದ ಪ್ರೆಷರ್ ಇದ್ದಿರ್ಬೋದು, ಅಂದ್ರೆ ಅವ್ರು ಇಷ್ಟೆಲ್ಲ ಮಾಡಿದ್ದಾರೆ, ಇಷ್ಟೆಲ್ಲ ಮೀಡಿಯಾಕ್ಕೆಲ್ಲ ಹೋಗಿದ್ದಾರೆ, ನೀನು ಇಷ್ಟೆಲ್ಲ ಮರ್ಯಾದೆ ತೆಗೆದಿದ್ದಾರೆ, ಜೈಲಿಗೆ ಹಾಕಿದ್ದಾರೆ, ನೀನ್ ನೀನು ಒಪ್ಪಿಕೊಳ್ಬೇಕಾ ಅಂತ ಅವನಿಗೆ ಒಂದು ಇರ್ಬೋದು, ಯಾರಾದ್ರೂ ಹೇಳಿ ಕೊಟ್ಟಿರ್ಬೋದು.
ಹ್ಮ್. ಹ್ಮ್. ಹ್ಮ್.
ಅವನಿಗೆ ಜೈಲಿಗೆ ಹೋಗುದು ಬೇಡ ಆದ್ರೆ ಅವನು ಒಪ್ಲೇಬೇಕಾಗ್ತದೆ, ಇಲ್ಲಾಂದ್ರೆ ಅವನು ಜೈಲಿಗೆ ಹೋಗ್ಬೇಕಾಗ್ತದೆ.
ಹ್ಮ್.
ಅವನು ಅಂದ್ರೆ ಹದಿನೈದು ವರ್ಷ ಹತ್ತು ವರ್ಷ ಎಲ್ಲ ಅವನು ಜೈಲಿಗೆ ಕುತ್ಕೊಳ್ಳೋ, ಅವನ ಫ್ಯೂಚರ್ ಅವನು ಯಾಕೆ ಹಾಳು ಮಾಡ್ಕೊಳ್ತಾನೆ, ಅದು ಅವನೇ ಥಿಂಕ್ ಮಾಡ್ಬೇಕು. ಅವನಿಗೆ ಅಷ್ಟು ಒಳ್ಳೆ ಫ್ಯೂಚರ್ ಇದೆ, ಅವನೇ ಅವನ ಫ್ಯೂಚರ್ ಹಾಳು ಮಾಡ್ಕೊಳ್ಳೋದಾಗೆ ಆಗುದಿಲ್ಲ.
ಹೌದು. ಹ್ಮ್.
ಪ್ರತಿಭೆ ಲೈಫ್ ಇದ್ದಾರೆ. ಈಗ ಮತ್ತೆ ಕೆ ಪಿ ನಂಜುಂಡರು ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ ನಮ್ಗೆ.
ಹ್ಮ್.
ಈಗ ಮೊನ್ನೆ ಬ್ಯಾಂಗ್ಳೂರಿಗೆ ಸಹ ಕರ್ಕೊಂಡು ಹೋದ್ರು, ಅಡ್ವೊಕೇಟ್ ಒಟ್ಟಿಗೆಲ್ಲ ಮಾತಾಡಿಸಿದ್ರು, ಮತ್ತೆ ಎಷ್ಟಾಗ್ತದೆ ಅಷ್ಟು ಹೆಲ್ಪ್ ಮಾಡ್ತಿದ್ದಾರೆ.
ಹ್ಮ್.
ಅವರಿದ್ದ ಕಾರಣ ನಾವು ಒಂದಿಷ್ಟು ಮುಂದೆ ಬಂದ್ವಿ, ಇಲ್ಲಾಂದ್ರೆ ನಾವು ಇಲ್ಲೇ ಮನೆಯಲ್ಲಿ ಕೂತು ಅವರ ಅಪ್ಪನ ಮಾತು ಕೇಳಿ ಅವರ ನಂಬಿ ನಂಬಿ ನಾವು ಮದುವೆ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳಿ ಕಾದು ಕಾದು ನಾವು ಇಲ್ಲೇ ಬಾಕಿ ಆಗ್ತಿದ್ವಿ.
ಹ್ಮ್.
ಅವ್ರು ಬಂದ ಕಾರಣ ನಮ್ಮದಿಷ್ಟು ಮುಂದುವರೆದಿದೆ. ಈಗ ಒಂದು ನಮ್ಗೆ ಸಪೋರ್ಟಿಗೆ ಇಷ್ಟು ಜನ ಇದ್ದಾರೆ ಅಂತ ನಮ್ಗೆ ಒಂದು ಆಗಿದೆ. ಆಕ್ಚುಲಿ ನಂದು ಕೋರ್ಸ್ ಆದದಷ್ಟೇ ಬಿ ಎಸ್ ಸಿ, ನನಗೆ ಜಾಬ್ ಹೋಗಿ ಮನೆಯವರಿಗೆ ಹೆಲ್ಪ್ ಮಾಡ್ಬೇಕಿತ್ತು.
ಹ್ಮ್. ಹ್ಮ್.
ಆದ್ರೆ ಈಗ ಅವರೇ ನನಗೆ ಮನೆಗೆ ವಾಪಸ್ ಖರ್ಚು ಮಾಡ್ತಿದ್ದಾರೆ, ಅದೇ ನಂಗೆ ಒಂದು ಬೇಜಾರು ಉಂಟು. ನನ್ನ ಎಜುಕೇಶನ್ ನಾನೇ ಅದು ಕಟ್ಬೇಕಾದ ಆಗಿತ್ತು.
ಹ್ಮ್ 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 ಹ್ಮ್.
ಈಗ ಈ ಟೈಮಲ್ಲಿ ನಾನು ಹೀಗೆ ಕನ್ಸೀವ್ ಎಲ್ಲ ಆಗ್ತಿಲ್ಲದಿದ್ರೆ ನಾನೀಗ ಇದು ಕೆಲಸದಲ್ಲಿ ಇರ್ತಿದ್ದೆ, ನಾನು ಸಹ ದುಡಿತಿದ್ದೆ, ಮನೆಗೆ ಹೆಲ್ಪ್ ಮಾಡ್ತಿದ್ದೆ. ಅದೇ ಒಂದು ಬೇಜಾರು. ನಾನೀಗ ಮಗುವನ್ನು ಬಿಟ್ಟು ಹೋಗುವಾಗೆ ಸಹ ಇಲ್ಲ.
ಓಕೆ.
ನಂಗೆ ಹೋದ್ರೆ ಈಗ ಕೆಲಸ ಸಹ ನಂಗೆ ಹುಷಾರು ಉಂಟು, ಆದ್ರೆ ನಂಗೆ ಈಗ ಹೋಗ್ಲಿಕ್ಕೆ ಆಗುದಿಲ್ಲ, ಅದೇ ಒಂದು ಪ್ರಾಬ್ಲಮ್ ಅಂತ. ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಒಂಥರ ಶೇಮ್ ಆಗ್ತಿದೆ, ಅಂದ್ರೆ ಮಾಸ್ಕ್ ಹಾಕದೆ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ, ಯಾರು ಯಾರಿಗೆ ಗೊತ್ತಾಗ್ತದೆ ನಾನು ಅಂತೇಳಿ, ಯಾರು ನನ್ನ ಹತ್ರ ಕ್ವಶನ್ ಅಂತ ಕೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈಗ ಹಾಸ್ಪಿಟಲ್ ಏನಾದ್ರು ಹುಷಾರಿರೋ ಹುಷಾರಿಲ್ಲದೆ ಹೋದ್ರು ಸಹ ಹಾಗೆ ಕೇಳ್ತಾರೆ, ಗಂಡನ ಹೆಸರು ಯಾಕಿಲ್ಲ, ಮಗು ಉಂಟಂತ ಹೇಳ್ತಾರೆ, ಗಂಡನ ಹೆಸರೆಂತ, ಅದೆಲ್ಲ ಕೇಳುವಾಗ ಒಂಥರ ಸ್ವಲ್ಪ ಬೇಜಾರಾಗ್ತದೆ, ಚೇಂಜ್ ಆಗ್ತದೆ.
ಹ್ಮ್.
ಅಂದ್ರೆ ನನ್ನ ಕ್ಲೋಸೆಸ್ಟ್ ಫ್ರೆಂಡ್ ಈಗ ಅಂತ ಮಾತಾಡ್ತಾರೆ, ಅಂದ್ರೆ ಅವ್ರು ಅಂದ್ರೆ ಸ್ವಲ್ಪ ಕ್ಲೋಸ್ ಇದ್ದ ಕಾರಣ ಅವ್ರು ಹೇಳ್ತಾರೆ ನನಗೆ ಸಪೋರ್ಟ್ ಮಾಡ್ತೇವೆ, ನೀನ್ ಬೇಜಾರ್ ಮಾಡ್ಬೇಡ ಅಂತ ಹೇಳ್ತಿದ್ದಾರೆ.
ಹ್ಮ್. ಹ್ಮ್.
ಆದ್ರೆ ಕೆಲವು ಫ್ರೆಂಡ್ಸ್ ಅಂದ್ರೆ ಈಗ ಕಾಂಟ್ಯಾಕ್ಟ್ ಇಲ್ಲ, ಕೆಲವರೆಲ್ಲ ನಂಬರ್ ಡಿಲೀಟ್ ಮಾಡಿ ಆಯ್ತು, ವಾಟ್ಸ್ಆಪ್ ಇಂದ ರಿಮೂವ್ ಮಾಡಿ ಆಗಿದೆ ಕೆಲವರೆಲ್ಲ.
ಹ್ಮ್.
ಅಂದ್ರೆ ಅವರಿಗೆ ಅಷ್ಟು ಶೇಮ್ ಆಗಿರ್ಬೋದು ಅಂತೇಳಿ ನನ್ನ ನೋಡಿ.
ಓಕೆ.
ಅದೇ ಒಂದೇ ಒಂದು ಮದ್ವೆ ಆಗ್ಬೇಕು ಅಷ್ಟೇ, ಆ ಮಗುಗೆ ಒಂದು ಅಪ್ಪ ಸಿಕ್ಕಿದ್ರೆ ಸಾಕು.
ಹ್ಮ್.
ಈಗ ಅಮ್ಮ ಉಂಟು, ಇನ್ನು ಮಗುಗೆ ಫ್ಯೂಚರ್ ಅಲ್ಲಿ ಕೇಳುದಿಲ್ಲ ಅಪ್ಪ ಯಾರು. ಈಗ ಅಪ್ಪ ಇಲ್ಲದೆ ಅಪ್ಪ ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಈಗ ಅಪ್ಪ ಇದ್ದು ಅಪ್ಪ ಇಲ್ಲ ಅಂತ ಹೇಳಿ ತಪ್ಪಲ್ಲ.
ಹೌದು.
ಆ ಮಗುಗೆ ಅಟ್ಲೀಸ್ಟ್ ಅಪ್ಪನ ಹೆಸರಾದ್ರೂ ಗೊತ್ತಿರ್ಬೇಕಲ್ಲ.
ಹೌದು.
ಇಷ್ಟೆಲ್ಲ ಆದ ಮೇಲೆ ಅಷ್ಟು ಜನ ಎಲ್ಲ ನಮ್ಗೆ ಸಪೋರ್ಟಿಗೆ ಬಂದ ಮೇಲೆ ಸಿಗ್ತದೆ ಅಂತ ನಾನು ಸಹ ನಂಬಿದ್ದೇನೆ.
ಹ್ಮ್.
ಅದಕ್ಕೆ ಇಷ್ಟು ಧೈರ್ಯದಲ್ಲಿ ಕೂತಿದ್ದೇನೆ ನಾನು.